ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಬೇವಿನಹಳ್ಳಿ ಗ್ರಾಮದಲ್ಲಿಂದು ನಡೆಯಿತು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಕೃಷಿಯಲ್ಲಿ ಡ್ರೋನ್ ತಂತ್ರಜ್ಞಾನ ಬಳಕೆ ಕುರಿತು ಪ್ರಾತ್ಯಕ್ಷಿಕೆಯನ್ನು ನೀಡಲಾಯಿತು.
ಸ್ಥಿತಿ ಶೋಚನೀಯವಾಗಿತ್ತು.
ನಾವು ಪ್ರತಿಜ್ಞೆ ಮಾಡುತ್ತೇವೆ. ಎರಡ್ ಸಾವಿರದ ನಲವತ್ತೇವೆ ವಸಾಹತುಶಾಹಿ.
ಇವತ್ತು ಮೋದಿಯವರು ಇಡೀ
ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬೇವಿನಹಳ್ಳಿ ಮಂಜುನಾಥ, ಉಜ್ವಲ ಯೋಜನೆಯಡಿ ಉಚಿತವಾಗಿ ಅಡುಗೆ ಅನಿಲ ಸಂಪರ್ಕ ಒದಗಿಸಿರುವುದರಿಂದ ಮಹಿಳೆಯರಿಗೆ ಅನುಕೂಲವಾಗಿದೆ ಎಂದರು.
ಯೋಜನೆ ನಾವೆಲ್ಲರನ್ನು ಇದರಲ್ಲಿ ಅದರಲ್ಲಿ ಸಗಣಿಯಲ್ಲಿ ಇಟ್ಟಿಗೆ ಮಾಡ್ಬಿಟ್ಟು ಕಟ್ಟಿಗೆ ತಗೊಂಬಂದು ಸೌದೆ ಸೌದೆಗಳು ಉರೈಕಿ ಕಣ್ಣೆಲ್ಲ ಒರೆಸ್ಕೊಂಡು ನಾವೆಲ್ಲರೂ ಇಂದಿನ ಅಡಿಗೆ ಮಾಡ್ತಾ ಇದ್ವಿ. ಅದಕ್ಕೆ ಎಲ್ಲ ಯೋಚನೆ ಮಾಡ್ಬೇಕು ನಾವು, ನಾವ್ ಯಾಕೋಸ್ಕರ ಮಾಡ್ತೀವಿ ಇದನ್ನ, ಯಾಕೋಸ್ಕರ ಸರ್ಕಾರ ಮಾಡುತ್ತೆ. ಆಮೇಲೆ ಗರೀಬಿ ಕಲ್ಯಾಣ ಯೋಜನೆಯಲ್ಲಿ ಫ್ರೀಯಾಗಿ ಆಹಾರ ಭದ್ರತೆ ಇಡೀ ದೇಶದಲ್ಲೇ ಕೊಡ್ತಾ ಇದ್ದಾರೆ. ಐದು ಕೆಜಿ ಅಕ್ಕಿ ಇಡೀ ದೇಶದಲ್ಲೇ ಕೊಡ್ತಾ ಇದ್ದಾರೆ. ಪ್ರತಿ ಬಿ ಪಿ ಎಲ್ ಕುಟುಂಬದವರಿಗೆ ಪ್ರತಿಯೊಬ್ಬರಿಗೆ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ ಇದುವರೆಗೂ. ಇವತ್ತು.
ಇದು ಗೌರ್ಮೆಂಟ್ ಬ್ಯಾಂಕ್.
ಭಾರತೀಯ ಸ್ಟೇಟ್ ಬ್ಯಾಂಕ್ ವ್ಯವಸ್ಥಾಪಕಿ ಶೋಭಾ, ಕುಶಲಕರ್ಮಿಗಳ ಹಿತದೃಷ್ಟಿಯಿಂದ ಸರ್ಕಾರ ವಿಶ್ವಕರ್ಮ ಯೋಜನೆ ಜಾರಿಗೊಳಿಸಿದ್ದು, ಅರ್ಹರು ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಆಮೇಲೆ ಅವ್ರಿಗೆ ಓ ಟಿ ಎಸ್ ಸ್ಕೀಮಲ್ಲಿ ಸೆಟ್ಲ್ ಆಗಿದೆ, ನಮಗೂ ಆಗ್ಬೇಕು. ಹಂಗೆ ಎಲ್ಲಾರು ಮಾಡ್ಕೊಂಡು ಹೋದ್ರೆ ಬ್ಯಾಂಕ್ ಯಾರಿಗೆ ಸಾಲ ಕೊಡಕ್ ಸಾಧ್ಯ? ಎಲ್ಲರೂ ಅದೇ ಮನೋಭಾವನೆಯಿಂದ ಸಾಲ ತಗೊಳ್ಳುವಾಗ್ಲೇ ಇದು ಈ ಸ್ಕೀಮಲ್ಲಿ ನಂಗೆ ಮನ್ನಾ ಆಗುತ್ತೆ.
ಮಹಿಳೆಯರಿಗೆ ಸರ್ಕಾರ ಈ ಯೋಜನೆ
ದೂರದರ್ಶನದೊಂದಿಗೆ ಫಲಾನುಭವಿ ನೇತ್ರಾವತಿ, ಪಿಎಂ ಸ್ವನಿಧಿ ಯೋಜನೆಯಡಿ ಬ್ಯಾಂಕ್ನಿಂದ ಸಾಲ ಪಡೆದು ಸ್ವಯಂ ಉದ್ಯೋಗ ಆರಂಭಿಸಿದ್ದೇನೆ ಎಂದರು.
ಹಿಂದೆ ಉಳಿದಿರೋಂಥ ಮಹಿಳೆಯರಿಗೆ ಸ್ಫೂರ್ತಿ ಆಗುತ್ತೆ ಅನ್ನೋಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಟ್ಟು ನಾವೀಗ ನಾವು ಹೆಣ್ಣು ಮಕ್ಕಳು ಹಿಂದೆ ಉಳಿದಿದ್ದೀವಿ ಅನ್ನೋದಕ್ಕಿಂತ ಈಗ ನಾವು ಒಂದು ಸ್ವಲ್ಪ ಕುಟುಂಬ ನಿರ್ವಹಣೆಯಲ್ಲಿ ಮುಂದಾಗಿದ್ದೀವಿ ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ.
ಪಿ ಎಂ ಕಿಸಾನ್ ಯೋಜನೆ.
ಮತ್ತೋರ್ವ ಫಲಾನುಭವಿ ಕರಿಯಣ್ಣ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಆರ್ಥಿಕ ನೆರವು ದೊರೆಯುತ್ತಿದೆ. ಇದರಿಂದ ಕೃಷಿ ಪರಿಕರಗಳನ್ನು ಖರೀದಿಸಲು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಆದರೆ ಅಲ್ಲಿಂದ ಬರ್ತಕ್ಕಂಥ ಲಾಭ ದೊಡ್ಡದು. ನಮ್ಮ ರೈತಾಪಿ ಕುಟುಂಬಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದು ತುಂಬ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಕಷ್ಟಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ.